ಬೆಂಗಳೂರಿನಲ್ಲಿ ಮೆಟ್ರೋ ತಡೆಗೋಡೆಗೆ ಲಾರಿಯೊಂದು ಡಿಕ್ಕಿ ಹೊಡೆದಿರುವಂತಹ ಒಂದು ಘಟನೆ ವರದಿಯಾಗಿದೆ. Outer Ring Road ನಲ್ಲಿ ಆಗಿರುವಂತದ್ದು. ಹದಿನಾರು ಚಕ್ರದ ಲಾರಿ ಅಪಘಾತಕ್ಕೆ ಈಡಾಗಿದೆ. ಚಾಲಕನ ನಿಯಂತ್ರಣ ತಪ್ಪಿ ಈ ಹದಿನಾರು ಚಕ್ರದ ಲಾರಿ ಮೆಟ್ರೋ ತಡೆಗೋಡೆಗೆ ಡಿಕ್ಕಿ ಹೊಡೆದಿದೆ. ನಾಗವಾರ ಹೆಬ್ಬಾಳ ಮಾರ್ಗದ ಕೆಂಪಾಪುರದ ಬಳಿ ಆಗಿರುವಂತಹ ಅಪಘಾತ ಇದು. ಜೆಸಿಬಿ ಮೂಲಕ ಈಗ ಲಾರಿಯನ್ನ ತೆರವು ಮಾಡಿದ್ದಾರೆ ಪೊಲೀಸರು. ಸದ್ಯಕ್ಕೆ ಕೆಲಕಾಲ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿತ್ತಿಲ್ಲ. ನಾಗವಾರ ಹೆಬ್ಬಾಳ ಮಾರ್ಗದ ಕೆಂಪಾಪುರದ ಬಳಿ ಆಗಿರುವಂತಹ ಅಪಘಾತ ಇದು. ಹದಿನಾರು ಚಕ್ರದ ಒಂದು ಲಾರಿ ಇದು. ಆ ಮಾರ್ಗವಾಗಿ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ ಮೇಲೇನೆ ನುಗ್ಗಿದೆ. ಅಲ್ಲಿ ನೋಡಿ ಆ ಟ್ರಾಫಿಕ್ ಜಾಮ್ ಎಷ್ಟಾಗಿದೆ ಅಂತ ಹೇಳಿದ್ರೆ ಪಾಪ ವಾಹನ ಸವಾರರು ತಮ್ಮ ದೈನಂದಿನ ಕೆಲಸಕ್ಕೆ ಹೋಗಬೇಕು, ಆ ಲಾರಿ ಕೆಳಗಡೆನೇ ನುಗ್ಕೊಂಡು ಹೋಗ್ತಾ ಇರುವಂತಹ ಒಂದು ದೃಶ್ಯಗಳನ್ನ ಕೂಡ ಗಮನಿಸ್ಬೋದಲ್ಲಿ ನೀವು. ಇನ್ನು ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿತ್ತು. ವಾಹನ ಸವಾರರು ಇಡೀ ಶಾಪವನ್ನು ಹಾಕಿದರೆ ಮೊದಲೇ ಬೆಂಗಳೂರಿನಲ್ಲಿ ಟ್ರಾಫಿಕ್ ಕಿರಿಕಿರಿ, ಅಂಥದ್ರಲ್ಲಿ ಈ ಥರದ್ದು ಏನಾದರೂ ಒಂದಷ್ಟು ಆಕ್ಸಿಡೆಂಟ್ ಆಗಿಬಿಟ್ರಂತೂ ಇನ್ನಷ್ಟು ತೊಂದರೆ ಅಂತೂ ಇದ್ದೇ ಇರುತ್ತೆ. ಆಫೀಸ್ಗೆ ಹೋಗುವಂಥ ಒಂದು ಅರ್ಜೆಂಟ್ನಲ್ಲಿ ಟೂ ವೀಲರ್ಸ್ ಅವರೆಲ್ಲರೂ ಕೂಡ ಲಾರಿ ಕೆಳಗಡೆನೆ ನುಗ್ಗಿ ಅಲ್ಲಿಂದ ಟ್ರಾಫಿಕ್ ಕ್ಲಿಯರ್ ಮಾಡ್ಕೊಂಡು ಹೋಗಿದ್ದಾರೆ.